ಓಂ ಪ್ರಿಯಾಂಗುಳಿಕವಾಸಂ ರೂಪೇಣಂ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಂ ಗುಣೋಪೇತೋ ತಂ ಬುಧಂ ಪ್ರಣಮಾಮ್ಯಹಂ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ನಮಸ್ಕಾರ. ಸ್ನೇಹಿತರೆ ನೋಡಿ, ಇದೇ ತಿಂಗಳು ಐದನೇ ತಾರೀಕು ಬುಧ ವೃಶ್ಚಿಕ ರಾಶಿಯಿಂದ ಧನುರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಒಂಬತ್ತರ ಸ್ಥಾನ ಅಂತ ನೋಡಿದ್ವಿ ಧನುರಾಶಿಯನ್ನ. ಇಲ್ಲಿ ಸ್ವಲ್ಪ ಮಟ್ಟಿಗೆ ಶತ್ರು ಸ್ಥಾನ ಅಂತ ನೋಡಿದ್ವಿ. ಅಷ್ಟು ಉತ್ತಮ ಫಲಗಳನ್ನು ನಿರ್ವಹಣೆ ಮಾಡೋದು ಕಷ್ಟ. ಆದರೆ ಮಿತ್ರಸ್ಥಾನದ ಜೊತೆ ಬುಧಾದಿತ್ಯ ಯೋಗ ಅಂತ ಕೂಡ ನೋಡಿದ್ವಿ. ಇದು ಇಪ್ಪತ್ತೈದರವರೆಗೂ ಕೂಡ ಬುಧ ಅಲ್ಲೇ ಇರ್ತಕ್ಕಂಥದ್ದು. ತದನಂತರ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಬುಧ ಬುದ್ಧಿಗೆ ಕಾರಕ, ಬಿಸ್ನೆಸ್ಗೆ ಕಾರಕ, ಲೆಕ್ಕಾಚಾರಕ್ಕೆ ಕಾರಕ, ಹಾಗೆ ಕೆಲಸ ಬಹಳ ಮುಖ್ಯ ಬುಧನಿಂದ ನಾವು ನೋಡ್ತೀವಿ. ಯಾಕೆಂದ್ರೆ ಮೂರು ಮತ್ತು ಆರರ ಅಧಿಪತಿ ಇದ್ದರು. ಇವೆಲ್ಲ ವಿಚಾರಗಳನ್ನು ತಗೊಂಡಾಗ ಯಾರಿಗೆ ಯಾವ ಲಗ್ನ ಯಾವ ರಾಶಿಯವರಿಗೆ ಬುಧ ದಶ ಬುಧ ಭುಕ್ತಿ ನಡೀತಾ ಇದೆಯೋ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಫಲಲಭ್ಯ ಅಂತ ನೋಡಿ ಅವರಿಗೆ ಬಹಳ ವಿಶೇಷ. ಮಿಕ್ಕ ಬುಧ ದಶ ನಡೀತಾ ಇಲ್ಲ, ಬೇರೆ ದಶ ನಡೀತಾ ಇದೆ ಅಂದಾಗ ಅಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮ ಫಲಗಳನ್ನು ನಿರ್ವಹಣೆ ಮಾಡೋಕ್ಕಾಗೋದಿಲ್ಲ. ಅಂತರಭುಕ್ತಿಯಲ್ಲಿ ಬಂದಾಗ ಶಾರ್ಟ್ ಪೀರಿಯಡ್ ಇರ್ತದೆ, ಅದರ ವಿಚಾರವಾಗಿ ಸರಳವಾಗಿ ಕೊಟ್ಟು ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಇಲ್ಲಿ ಬುಧ ಬುದ್ಧಿಗೆ ಕಾರಕ ಅಂತ ನೋಡಿದ್ವಿ. ಜೊತೆಗೆ ಈ ಬುಧ ಮ್ಯಾಕ್ಸಿಮಮ್ ಯಾವ ಲಗ್ನ ರಾಶಿಯದವ್ರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಅಂತ ನೋಡೋಣ ನೋಡೋಣ ಮೊದಲು ಈ ಒಂದು ವಿಚಾರ ಮೇಷರಾಶಿ ಮೇಷಲಗ್ನಕ್ಕೆ ತಾರಣ. ಮೇಷರಾಶಿ ಮೇಷಲಗ್ನಕ್ಕೆ ಮೂರು ಮತ್ತು ಆರು ಅಧಿಪತಿ ಅಷ್ಟಮ ಸ್ಥಾನದಲ್ಲಿತ್ತು. ಆರೋಗ್ಯದಲ್ಲಿ ಸಮಸ್ಯೆ ಬರ್ತಿತ್ತು ಅಥವಾ ವ್ಯಾಜ್ಯಗಳು ಬರ್ಬೋದಾಗಿತ್ತು, ಆತಂಕದ ವಾತಾವರಣ ಇತ್ತು. ಆದರೆ ಒಂಬತ್ತರ ಸ್ಥಾನಕ್ಕೆ ಪದಾರ್ಪಣೆಯನ್ನು ಮಾಡಿದ್ದಾನೆ. ಇವೆಲ್ಲ ಕೂಡ ಉಪಶಮನ ಆಗ್ತಕ್ಕಂಥದ್ದು. ಒಂದು ಸಂಧಾನದ ಮೂಲಕ ಕೇಸ್ ಬಗೆಹರಿತಕ್ಕಂಥದ್ದು ಇರುತ್ತೆ, ಅಥವಾ ಜಮೀನು ಮಾರಾಟವಾಗ್ತಕ್ಕಂಥದ್ದು ಬರ್ಬೋದು, ಪ್ರಯಾಣಗಳು ಬರಬಹುದು. ಒಂಬತ್ತರ ಸ್ಥಾನ ಬುದ್ಧಿಯಲ್ಲಿ ವಿಕಸನ ಬರ್ಬೋದು, ವ್ಯಾಪಾರ ವೃದ್ಧಿಯನ್ನು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಮಿತ್ರಸ್ಥಾನದ ಅಧಿಪತಿ ಜೊತೆ ಇದ್ದಾನೆ. ಒಂಬತ್ತರ ಸ್ಥಾನ ನಿಮಗೆ ಒಂದು ಸಂಧಾನದ ಮೂಲಕ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ತರಬಹುದು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಣಬಹುದು, ಬಿಟ್ಟರೆ ಆದರೂ ಸಹಿತವಾಗಿ ಒಂಬತ್ತರ ಸ್ಥಾನ ಜ್ಞಾನದ ಸ್ಥಾನ ಅಂತ ನೋಡ್ತೀವಿ, ಜ್ಞಾನ ವೃದ್ಧಿ ಆಗ್ತಕ್ಕಂಥದ್ದು ನಾವು. ಅದೇ ರೀತಿಯಾಗಿ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಬುಧ ಎರಡು ಮತ್ತು ಐದರ ಅಧಿಪತಿ ಅಷ್ಟಮ ಸ್ಥಾನಕ್ಕೆ ಹೋಗಿದ್ದಾನೆ. ಪ್ರೀತಿ ಮೋಸ ಹೋಗಬಹುದು, ಹಣಕಾಸಿನಲ್ಲಿ ವ್ಯತ್ಯಾಸಗಳು ಬರ್ಬೋದು, ಇದ್ದಕ್ಕಿದ್ದಾಗೆ ಹಣಗಳು ಬರ್ಬೋದು, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರಬಹುದು. ನಿಮ್ಮ ಸ್ನೇಹಿತರು ಮಕ್ಕಳ ವಿಚಾರದಲ್ಲಿ ಏಳಿಗೆ ಕಾಣದಲೇ ಮನಸ್ತಾಪಗಳು ಕಾಣಬಹುದು, ಕುಟುಂಬದಲ್ಲಿ ಸಮಸ್ಯೆ ಕಾಣಬಹುದು. ಎಲ್ಲ ಕೆಟ್ಟದ್ದನ್ನು ನೋಡೋದಾದ್ರೆ ಒಳ್ಳೆಯ ವಿಚಾರ ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎರಡು ಐದು ಎಂಟು ಹನ್ನೊಂದರ ಸ್ಥಾನದಲ್ಲಿ ಏನಾದರೂ ನಿಮಗೆ ವಿಶೇಷವಾಗಿ ಬುಧ ಕೂತಿದ್ದ ಅಂದಾಗ ಗೋಚಾರ ಫಲದಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭವನ್ನು ತರುತ್ತೆ. ಟ್ರೇಡಿಂಗಲ್ಲಿ ಲಾಭ ತರ್ಬೋದು, ವ್ಯಾಪಾರದಲ್ಲಿ ಲಾಭ ತರ್ಬೋದು. ಅದು ವೃಷಭ ರಾಶಿ, ವೃಷ ವೃಷಭ ಲಗ್ನ ಬುಧ ದಶ ನಡೀತಾ ಇದೆಯಾ, ಇದಕ್ಕಿದ್ದ ಹಾಗೆ ಸಮಸ್ಯೆಗಳು ಬರುತ್ತೆ, ಎಚ್ಚರಿಕೆ. ಸಾಧ್ಯವಾದಷ್ಟು ನೀವು ತುಳಸಿ ಹಾರವನ್ನು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ಅರ್ಪಣೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಕಷ್ಟ ನಷ್ಟಗಳು ಕಡಿಮೆ ಆಗುತ್ತೆ. ಹೆಸರು ಕಾಳನ್ನು ನೀವು ಬಳಸಿ ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ, ವಿಶೇಷವಾಗಿ ಪಾರಿವಾಳಕ್ಕೆ ಹಾಕಿ ಒಳ್ಳೆದಾಗುತ್ತೆ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಒಂದು ಮತ್ತು ನಾಲ್ಕರ ಅಧಿಪತಿ ಏಳರ ಸ್ಥಾನಕ್ಕೆ ಹೋಗಿದ್ದಾನೆ. ಸ್ವಲ್ಪ ಶತ್ರು ಸ್ಥಾನ, ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು, ಅಥವಾ ಸಂಗಾತಿಯೊಟ್ಟಿಗೆ ಕಲಹಗಳು ಬರಬಹುದು, ಅಥವಾ ಸಂಗಾತಿಯೊಟ್ಟಿಗಿನ ಸಂಬಂಧದಲ್ಲಿ ವ್ಯತ್ಯಾಸಗಳು ಕಾಣಿಸಬಹುದು. ಚೂರು ಇದರ ಬಗ್ಗೆ ಎಚ್ಚರಿಕೆ. ಆದರೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರ್ತದೆ. ಚೂರು ನೋಡಿ, ಗುರುವಿನ ಸ್ಥಾನಕ್ಕೆ ಹೋದಾಗ ಗುರು ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ಕಂಪು ಸಂಪೂರ್ಣವಾಗಿ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಅಥವಾ ಒಂದು ಹೊಂದಾಣಿಕೆಯಲ್ಲಿ ಬೇರ್ಪಡುವಿಕೆ ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಸಪ್ತಮ ಸ್ಥಾನ, ನೀವು ನಿಮ್ಮ ಸ್ನೇಹಿತರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ನಿರ್ವಹಣೆಯನ್ನು ಮಾಡಿಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಒಂದು ರೀತಿಯಾಗಿ ಭಯದ ವಾತಾವರಣ. ಏಳರ ಸ್ಥಾನ ನೋಡಿ ಅಷ್ಟು ಸುಲಭವಾದ ಮಾತಲ್ಲ. ಕೇಂದ್ರ ಸ್ಥಾನವಾದರೂ ಸಹಿತ ಗುಡ್ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ನಿಮ್ಮ ಒಂದು ವರ್ತನೆಯ ಮೂಲಕ, ಯಾಕೆಂದರೆ ಲಗ್ನಾಧಿಪತಿ ಸಪ್ತಮ ಸ್ಥಾನದಲ್ಲಿ ನಿಮ್ಮ ಆಟಿಟ್ಯೂಡ್ ಮೇಲೆ ಡಿಪೆಂಡೆನ್ಸಿ ಇರ್ತದೆ. ಅದನ್ನ ಸರಿಯಾದಂಥ ನಿರ್ವಹಣೆ ಮಾಡ್ಕೋಬೇಕು. ಬಿಸ್ನೆಸ್ಸು ಚೆನ್ನಾಗಿ ಎಲ್ಲ ಕೂಡ ಚೆನ್ನಾಗಿರ್ತಕ್ಕಂಥದ್ದು. ಅದೇ ಸಮಸ್ಯೆಯನ್ನ ಟ್ರೆಂಡಿಂಗ್ ಹೋಯಿತು ಅಂದರೆ ಅಲ್ಲಿ ಎಲ್ಲವೂ ವ್ಯತಿರಿಕ್ತವಾದಂಥ ಪರಿಣಾಮ ಬೀರುತ್ತೆ. ಸಾಧ್ಯವಾದಷ್ಟು ನೀವು ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಆದಷ್ಟು ಚಾಂಟ್ ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿ ಕಟಕ ಲಗ್ನ ವಿಚಾರಕ್ಕೆ ಬಂದಾಗ ಆರರ ಸ್ಥಾನ, ಕೆಲಸದಲ್ಲಿ ವೃದ್ಧಿ, ಆರೋಗ್ಯದಲ್ಲಿ ವೃದ್ಧಿ ಆಗ್ಬೋದು, ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು ವೃದ್ಧಿಗಿನ್ನ, ಅಥವಾ ಕೆಲಸ ಕಾರ್ಯಗಳು ಹೆಚ್ಚಿನದಾಗಿ ನಡೀತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಅಥವಾ ಕೋರ್ಟ್ ಕಚೇರಿ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಅನುಭವಿಸಬಹುದು. ಯಾಕೆಂದರೆ ತೃತೀಯಾಧಿಪತಿ ಹಾಗೆ ದ್ವಾದಶಾಧಿಪತಿ ಅಂತ ನೋಡಿದ್ವಿ. ಸ್ವಲ್ಪ ಡಿಬೇಟಿಂಗ್ ನೇಚರ್ ಜಾಸ್ತಿ ಆಗ್ಬೋದು. ಇವೆಲ್ಲ ವಿಚಾರಗಳು ಬರ್ತದೆ. ಆರರ ಸ್ಥಾನ, ಸ್ವಲ್ಪ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಕೆಲಸದ ನಿಮಿತ್ತ ಬರಬಹುದು, ಫಾರಿನ್ ಅವಕಾಶಗಳು ಸಿಗಬಹುದು. ಆದರೆ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನೀವು ಸಹಿತವಾಗಿ ಬಹಳ ವಿಶೇಷವಾಗಿ ಹಯಗ್ರೀವ ಮಂತ್ರಗಳನ್ನು ವಿದ್ಯಾರ್ಥಿಗಳು ಹೇಳ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಬರ್ತಕ್ಕಂಥದ್ದು ಇರುತ್ತೆ. ಇವೆಲ್ಲ ಸ್ವಲ್ಪ ನಿಮಗೆ ಶುಭವನ್ನು ತರ್ತದೆ. ಹಾಗೆ ಸಿಂಹರಾಶಿ ಸಿಂಹ ಲಗ್ನಕ್ಕೆ ಪಂಚಮ ಸ್ಥಾನ ವಿಶೇಷವಾಗಿ ಕ್ರಿಯೇಟಿವ್ ಫೀಲ್ಡರ್ಗೆ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭ ಬಂದ್ಬಿಡುತ್ತೆ. ಪಂಚಮ ಸ್ಥಾನ ಆರೋಗ್ಯದಲ್ಲಿ ಸಮಸ್ಯೆ ಇತ್ತ, ಆರೋಗ್ಯದಲ್ಲಿ ಕೊಂಚ ನಿರಾಳತೆ ಅಂತ ನೋಡಿದ್ವಿ. ಜೊತೆಗೆ ಲಗ್ನಾಧಿಪತಿ ಜೊತೆಯಲ್ಲಿರೋದ್ರಿಂದ ಲಾಭ, ಕ್ರಿಯೇಟಿವಿಟಿ ಲಾಭ, ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಆ್ಯಕ್ಟಿಂಗಲ್ಲಿ ಲಾಭ, ಸ್ಪೋರ್ಟಿವಲ್ಲಿ ಲಾಭ ಬರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ.
ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ವಿಶೇಷವಾಗಿರ್ತಕ್ಕಂಥದ್ದು ಫಲಲಭ್ಯ, ಮನೆಯ ವಿಚಾರದಲ್ಲಿ, ವಾಹನದ ವಿಚಾರದಲ್ಲಿ, ಜೊತೆಗೆ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಕೇಂದ್ರ ಸ್ಥಾನ ಆಗಿರೋದ್ರಿಂದ ಹತ್ತರ ಸ್ಥಾನ ಹೆಸರು, ಕೀರ್ತಿ, ಪ್ರತಿಷ್ಠೆ, ಒಂದು ರೀತಿಯಾಗಿ ರಾಜ ಟಿವಿಯ ಯೋಗ ಜಾಸ್ತಿ ಆಗ್ತಕ್ಕಂಥದ್ದು ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ತೋರಿಸ್ತವೆ. ಹಾಗೆ ತುಲಾರಾಶಿ ತುಲಾ ಲಗ್ನಕ್ಕೆ ಹೋದಾಗ ನೋಡಿ, ಒಂಬತ್ತು ಹನ್ನೆರಡರ ಅಧಿಪತಿ ತೃತೀಯ ಭಾವದಲ್ಲಿದ್ದಾನೆ. ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ಬೋದು. ಚೇಂಜ್ ಆಫ್ ಪ್ಲೇಸ್ ಕೂಡ ನೋಡ್ತಕ್ಕಂಥದ್ದಿರುತ್ತೆ. ಶ್ರಮಕ್ಕೆ ತಕ್ಕ ಪ್ರತಿಫಲವಿಲ್ಲದಲೇ ಸ್ವಲ್ಪ ವ್ಯಥೆ ಆಗ್ಬೋದು. ಇದು ನಿಮ್ಮ ಜೀವನದಲ್ಲಿ ನಡೀತಕ್ಕಂಥದ್ದು ನೋಡ್ಬೋದು. ಸಾಧ್ಯವಾದರೆ ಹನ್ನೆರಡರ ಅಧಿಪತಿ ಆಗಿರೋದ್ರಿಂದ ಸಾಧ್ಯವಾದರೆ ನೀವು ಹೆಸರು ಕಾಳನ್ನು ನೀವು ಬಳಸಿ ಪಾರಿವಾಳಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಪ್ರಯತ್ನವನ್ನ ಖಂಡಿತ ಮಾಡತಕ್ಕಂಥದ್ದು ನಿಮ್ಮ ಬಹಳ ಮುಖ್ಯ ಗುರಿ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಧನಸ್ಥಾನದಲ್ಲಿದ್ದಾನೆ, ಆದರೂ ಸಹಿತ ಧನಸ್ಥಾನ ಶತ್ರುಸ್ಥಾನದಲ್ಲಿ ಜೊತೆ ಆ ಇರ್ತಕ್ಕಂಥದ್ದು. ಆದರೆ ಹತ್ತರ ಸ್ಥಾನದ ಅಧಿಪತಿ ಜೊತೆ ಇರೋದ್ರಿಂದ ಮ್ಯಾಕ್ಸಿಮಮ್ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಬುಧದಶ ನಡೀತಾ ಇದೆಯಾ, the best ಆ ಧನವೃದ್ಧಿಯ ಕಾಲ, ಅತ್ಯದ್ಭುತವಾಗಿರ್ತಕ್ಕಂಥ ಧನ ಬಂದ್ಬಿಡುತ್ತೆ. ಎರಡು ಎಂಟರ ಅಧಿಪತಿ ಹನ್ನೊಂದರ ಅಧಿಪತಿ ಮ್ಯಾಸಿವ್ ಆಗಿ ದುಡ್ಡು ಬರ್ತಕ್ಕಂಥದ್ದು ಇರುತ್ತೆ. ಎರಡರ ಸ್ಥಾನ ಕುಟುಂಬ ಸೌಖ್ಯ ಅಂತ ನೋಡಿದ್ವಿ, ಮ್ಯಾಕ್ಸಿಮಮ್ ಗುಡ್ ಇರ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥದ್ದು ಇರುತ್ತೆ, ಮ್ಯಾಕ್ಸಿಮಮ್ ಒಳ್ಳೆದಿದೆ. ಹಾಗೆ ಧನುರಾಶಿ ಧನು ಲಗ್ನಕ್ಕೆ ವಿಚಾರಕ್ಕೆ ಬಂದಾಗ ಏಳು ಮತ್ತು ಹತ್ತರ ಅಧಿಪತಿ ಲಗ್ನದಲ್ಲಿದ್ದಾನೆ. ಇಲ್ಲಿ ಕೆಲವೊಮ್ಮೆ ನಿಮಗೆ ಅಭಿವೃದ್ಧಿ ಸಾಂಕೇತಿಕವಾಗಿದ್ದರೂ ಕೆಲವೊಮ್ಮೊಮ್ಮೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದು, ಅಹಂನಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕ್ರಿಯೇಟ್ ಆಗ್ಬೋದು, ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರಬಹುದು. ಇಲ್ಲಿ ಸ್ವಲ್ಪ ಧನುರಾಶಿ ಧನು ಲಗ್ನದ ವಿಚಾರವನ್ನು ನೋಡ್ಕೊಳ್ಳಿ. ಒಂಬತ್ತರ ಅಧಿಪತಿ ಜೊತೆ ಇದ್ದಾನೆ, ಬುಧಾದಿತ್ಯ ಯೋಗ ಶುಭವನ್ನು ತರಬಹುದು, ಕೆಲವೊಮ್ಮೊಮ್ಮೆ ನಿಮಗೆ ಅಶುಭವನ್ನು ತರಬಹುದು ವೈವಾಹಿಕ ಜೀವನದಲ್ಲಿ. ನಾಲೆಡ್ಜ್ ಚೆನ್ನಾಗಿರ್ತದಿಲ್ಲ ಅಂತ ಹೇಳಲಿಕ್ಕಿಲ್ಲ, ಆದರೆ ಈ ವಿಚಾರದಲ್ಲಿ ಸ್ವಲ್ಪ ಅಹಂನಿಂದ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತದೆ. ಮಕರ ರಾಶಿ ಮಕರ ಲಗ್ನಕ್ಕೆ ಹೋಗೋಣ. ಮಕರ ರಾಶಿ ಮಕರ ಲಗ್ನಕ್ಕೆ ವಿದೇಶ ಪ್ರಯಾಣ ಖಚಿತವಾಗಿರ್ತಕ್ಕಂಥದ್ದು ತೋರಿಸ್ತದೆ. ಈ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳ ಕಾಲ ಚ ಬುಧ ಅಲ್ಲೇ ಇರೋದ್ರಿಂದ ವಿದೇಶ ಪ್ರಯಾಣ ಆದರೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಚೂರು ನಷ್ಟ ಪ್ರಮಾಣ ಕಡಿಮೆ ಆಗ್ಲಿಕ್ಕೋಸ್ಕರ ಸಾಧ್ಯವಾದರೆ ಸುಮಂಗಳಿಯರಿಗೆ ಸುಮಂಗಲ ದ್ರವ್ಯವನ್ನು ಕೊಟ್ಟು ಅವರ ಆಶೀರ್ವಾದವನ್ನು ತಗೊಳ್ಳಿ. ನಿತ್ಯ ಸುಮಂಗಳಿಯರಿಗೆ ಕೊಡಿ, ಒಳ್ಳೆದ. ಹಾಗೆ ಕುಂಭರಾಶಿ ಕುಂಭಲಗ್ನಕ್ಕೂ ಸಹಿತವಾಗಿ ನೋಡಿ, ಪಂಚಮಾಧಿಪತಿ ಅಷ್ಟಮಾಧಿಪತಿ ಹನ್ನೊಂದರ ಸ್ಥಾನದಲ್ಲಿ ನಿಮಗೂ ಸಹಿತವಾಗಿ ಅಭಿವೃದ್ಧಿಯ ಸಾಂಕೇತಿಕವಾಗಿ ಎಲ್ಲ ಥರದ ಲಾಭವನ್ನು ತಾವು ನೋಡ್ತೀರಿ. ಪ್ರೀತಿಯಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಕೂಡ ನೋಡ್ತೀರಿ. ಇನ್ನಷ್ಟು ಕೂಡ ಸದೃಢತೆ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಅಷ್ಟಮಾಧಿಪತಿ ಏಕಾದಶ ಭಾವದಲ್ಲಿರೋದ್ರಿಂದ ವಿಪರೀತವಾಗಿರ್ತಕ್ಕಂಥ ಹಣ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಕೊನೆಯದಾಗಿ ಮೀನರಾಶಿ ಮೀನ ಲಗ್ನಕ್ಕೆ ಚತುರ್ಥಾಧಿಪತಿ ಸಪ್ತಮಾಧಿಪತಿ ದಶಮ ಸ್ಥಾನದಲ್ಲಿದ್ದಾನೆ. ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅಭಿವೃದ್ಧಿಗಳು ಸಾಧ್ಯತೆ ಬರ್ತದೆ. ವಿದ್ಯಾರ್ಥಿಗಳಲ್ಲಿ ಶುಭವನ್ನು ತೋರ್ತಕ್ಕಂಥದ್ದಿರುತ್ತೆ. ಆದರೆ ನೋಡಿ, ಏಳು ಮತ್ತು ಹತ್ತರ ಹತ್ತರ ಸ್ಥಾನ ಸ್ವಲ್ಪ ಸಂಬಂಧದಲ್ಲಿ ಬಿರುಕು ಬೀಳ್ತಕ್ಕಂಥ ಸನ್ನಿವೇಶ ಬರ್ತದೆ.
ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆಯಬಹುದು, ಆದರೆ ಸಂಗಾತಿಯೊಟ್ಟಿಗೆ ಕಲಹಗಳು ಬರಬಹುದು. ಈಗೋಸ್ಟಿಕ್ ನೇಚರ್ ಜಾಸ್ತಿ ಆಗ್ತಕ್ಕಂಥದ್ದು ನಿಮಗೆ ಬುಧದಶ ಬುಧಭುಕ್ತಿಗಳಿದ್ದಾಗ ಸಮಾಧಾನದ ವಾತಾವರಣವನ್ನು ಮೇಂಟೈನ್ ಮಾಡಿ ಖಂಡಿತ ಒಳ್ಳೆಯದಾಗ್ತದೆ. ಇಷ್ಟು ಬುಧನ ಒಂದು ತತ್ವ. ಯಾರಿಗೆ ಸಮಸ್ಯೆ ಇದೆಯೋ ಸಾಧಾರಣವಾಗಿರ್ತಕ್ಕಂಥ ಪರಿಹಾರಗಳನ್ನು ಕೊಟ್ಟಿದ್ದೇನೆ. ನಿಮ್ಮ ದಶಾಭುಕ್ತಿಗಳಿಗೆ ಬುಧ ದಶ ಬುಧ ಭುಕ್ತಿ ನಡೀತಿದೆ, the best combination Budhaditya yoga formation ಆಗಿ ಯಾರಿಗೆ ಯೋಗವನ್ನು ಕೊಡುತ್ತೆ ನೋಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.